ಶಿಕ್ಷಕರ ಕಿವಿ ಹಿಂಡಿದ ಸಚಿವ ಲಾಡ್. ಶಿಕ್ಷಕರು ರಾಜಕಾರಣ ಮಾಡುವುದನ್ನು ಬಿಟ್ಟು ಶಿಕ್ಷಕರಾಗಿಯೇ ಇರಬೇಕೇ ಹೊರತು ರಾಜಕಾರಣಿಗಳಾಗಬಾರದು. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಗುಡ್ ನ್ಯೂಸ್ ಕಾಲೇಜಿನಲ್ಲಿ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮದಿನದ ಪ್ರಯುಕ್ತ ಶಿಕ್ಷಕರ ದಿನಾಚರಣೆ ಹಾಗೂ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಒಂದು ಸಂದರ್ಭದಲ್ಲಿ ಸಚಿವ ಸಂತೋಷ್ ಲಾಡ್ ಅವರು ಶಿಕ್ಷಕರನ್ನ ಉದ್ದೇಶಿಸಿ ಮಾತನಾಡಿದರು. ನಿಮ್ಮ ನಿಮ್ಮ ಮಕ್ಕಳ ಬಗ್ಗೆ ವಿಚಾರ ಮಾಡ್ರಿ, ನೀವು ಕಲಿಸುವ ಮಕ್ಕಳ ಭವಿಷ್ಯದ ಬಗ್ಗೆ ವಿಚಾರ ಮಾಡ್ರಿ. ಇಂದಿನ ಮಕ್ಕಳು ಗುರು ಹಿರಿಯರಿಗೆ ಯಾವ ರೀತಿ ಗೌರವ ಕೊಡ್ತಾ ಇದ್ದಾರೆ, ಮಕ್ಕಳು ಯಾವ ರೀತಿ ಗೌರವ ತೆಗೆದುಕೊಳ್ತಿದ್ದಾರೆ ಎಂಬುದನ್ನು ಶಿಕ್ಷಕರು ಗಮನಿಸಬೇಕಾಗಿದೆ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ನಾವು ಬರೇ ಮಾತಿನಲ್ಲಿ ಹೇಳುವುದಾಗಿದೆ. ಅದನ್ನು ನಾವು ಶಿಕ್ಷಕರಾದವರು ಗಮನಿಸಬೇಕಾಗಿದೆ. ಅದರಿಂದ ಶಿಕ್ಷಕರು ಮಕ್ಕಳಿಗೆ ಪಾಠದ ಜೊತೆಗೆ ನೀತಿ ಪಾಠವನ್ನು ಕೂಡ ಮಾಡಬೇಕಾಗಿದೆ. ಶಿಕ್ಷಕರು ಮನಸ್ಸು ಮಾಡಿದರೆ ನಮ್ಮ ಸರ್ಕಾರಿ ಶಾಲೆಯನ್ನು ಇನ್ನೂ ಉನ್ನತ ಸ್ಥಾನಕ್ಕೆ ತರಲು ಮನಸ್ಸು ಮಾಡಬೇಕು ಮತ್ತು ಮಕ್ಕಳ ಭವಿಷ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಬೇಕು ಅಂತ ಸಚಿವ ಸಂತೋಷ್ ಲಾಡ್ ಅವರು ತಿಳಿಸಿದರು. ವರದಿ ಪ್ರಕಾಶ್ ದುಪ್ಪದ್, MAHAYUDHA NEWS, ಧಾರವಾಡ.
ಈ ಕಾರ್ಯಕ್ರಮ ಕುರಿತು ಪ್ರಾಸ್ತಾವಿಕ.
ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಇವತ್ತಿನ ದಿನ ನಮ್ಮೆಲ್ಲ ನೆಚ್ಚಿನ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಮಾನ್ಯರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ 5ರವರೆಗೆ ತಮ್ಮ ಹೆಜ್ಜೆಯ ಗುರುತನ್ನ ಇಟ್ಟಂತಹ ಅಗ್ರಗಣ್ಯ ತತ್ವಜ್ಞಾನಿ, ಶಿಕ್ಷಕ, ಉಪರಾಷ್ಟ್ರಪತಿ, ರಾಷ್ಟ್ರಪತಿ.
ಇವತ್ತು ನಾನು ಹೇಳ್ತಾ ಹೋದ್ರೆ ನೂರಾರು ಉದಾಹರಣೆಗಳ ಕೊಡಕ್ ಹೋಗ್ಬೋದು. ಈ ದೇಶ ಎಲ್ಲಿಗೆ ಬಂದಿದೆ ಅಂತಂದ್ರೆ, ನಾವ್ ಯಾರ ಬಗ್ಗೆ ಮಾತನಾಡಬೇಕು, ನಾವ್ ಯಾರಿಗೆ ಪೂಜಿಸ್ಬೇಕು, ಯಾರ ಆದರ್ಶಗಳ ಬಗ್ಗೆ ನಾವು ಫಾಲೋ ಮಾಡ್ಬೇಕು ಅನ್ನೋದೇ ಗೊತ್ತಿಲ್ಲ. ಆ ವ್ಯವಸ್ಥೆ ನಾವು ಬಂದು ಸಿಕ್ಕೊಂಡ್ಬಿಟ್ಟಿದೀವಿ. ಅದ್ರ ಜೊತೆಗೆ ಈ ಫೇಸ್ಬುಕ್, ಈ ಟ್ವಿಟರು, ಈ ಸೋಷಿಯಲ್ ಇನ್ಸ್ಟಾಗ್ರಾಮ್ಗಳು, ಇವತ್ತು ಬಹಳಷ್ಟು ವ್ಯವಸ್ಥೆಗಳಲ್ಲಿ ಏನೇನ್ ನಡೀತಾ ಇದಾವೆ ಅದ್ರ ಬಗ್ಗೆ ನಾನು ಹೇಳ್ತಾ ಹೋದ್ರೆ ನನಗೆ ಮುಜುಗರ ಆಗತ್ತೆ. ಮೊನ್ನೆ ಒಂದು ರ್ಯಾಂಡಮ್ ಟೆಸ್ಟ್ ಮಾಡಿದ್ವಿ ಧಾರವಾಡನಲ್ಲಿ. ಒಂದು 200 ಜನಕ್ಕೆ ರ್ಯಾಂಡಮ್ ಟೆಸ್ಟ್ ಮಾಡಿದ್ರೆ 62% people have been found they're consuming drugs. ಮತ್ ನಾವು ಎಜುಕೇಶನ್ ಬಗ್ಗೆ ಮಾತನಾಡ್ತೀವಿ, ವ್ಯಾಲ್ಯೂ ಸಿಸ್ಟಮ್ ಬಗ್ಗೆ ಮಾತನಾಡ್ತೀವಿ, ಧಾರವಾಡ ಹಿಂಗೆ, ಧಾರವಾಡ ಹಂಗೆ, ಕರ್ನಾಟಕ ಹಿಂಗೆ, ನಮ್ಮ ದೇಶ ಹಿಂಗೆ. ಎಲ್ಲೋ ಒಂದ್ ಜಾಗದಲ್ಲಿ ಭಯದ ವಾತಾವರಣವಿದೆ. ಅದಕ್ಕೆ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು ಬಹಳಷ್ಟು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ಬೋದು, ರಿಸಲ್ಟ್ ಬಗ್ಗೆ ಮಾತನಾಡಬಹುದು, ಸೆವೆಂತ್ ಪೇ ಕಮಿಷನ್ ಬಗ್ಗೆ ಮಾತನಾಡಬಹುದು. ನೀವ್ಯಾರು ಸೆವೆಂತ್ ಪೇ ಕಮಿಷನ್ ಬಗ್ಗೆ ಮಾತನಾಡಲಿಲ್ಲ ಏನಮ್ಮ? ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನೇ ವೈಯಕ್ತಿಕವಾಗಿ ನಮ್ಮ ಸರ್ಕಾರಕ್ಕೂ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಇದು ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಹಕ್ಕು.
ಆದ್ರೆ ಕಂಪ್ಯಾರಿಸನ್ ಮಾಡಿ ನೋಡೋಣ ಅಂತ ಒಂದು ಸಂದರ್ಭದಲ್ಲಿ ಬೇಜಾರ್ಕಬೇಡಿ. ಪ್ರೈವೇಟ್ ಸ್ಕೂಲ್ ಅಲ್ಲಿ ಇರ್ತಕ್ಕಂಥ ಪರ್ಫಾರ್ಮೆನ್ಸ್ಗೆ ನಮ್ಮಲ್ಲಿ ಇರ್ತಕ್ಕಂಥ ಪರ್ಫಾರ್ಮೆನ್ಸ್ಗೆ ಎಲ್ಲನೂ ಸ್ವಲ್ಪ ಚೆಕ್ ಮಾಡಿ ನೋಡಿದ್ರೆ ಎಲ್ಲ ಮುಜುಗುರ ಆಗತ್ತೆ, ಆಗ್ತದಲ್ಲ ಮುಜುಗುರ. We all want to speak about fundamental rights, fundamental duties ಬಗ್ಗೆ ಯಾರು ಮಾತನಾಡಂಗಿಲ್ಲ. ನನಗೆ ಜಾಸ್ತಿ ಭಾಷಣ ಅಂತೂ ಮಾಡಕ್ ಹೋಗುದಿಲ್ಲ. ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಕ್ಕಂಥದ್ದು ಇಷ್ಟೇ, ಕೈ ಮುಗಿತೀನಿ, ರಾಜಕೀಯ ವ್ಯವಸ್ಥೆಯಿಂದ ದೂರ ಇರ್ರಿ, ಬಯಾಸ್ ಆಗಕ್ ಹೋಗ್ಬೇಡ್ರಿ. ನೀವು ರಾಜಕೀಯ ನಿಮ್ಮ ಅಭಿಪ್ರಾಯಗಳು ನಿಮ್ಮ ಹತ್ರನೇ ಇಟ್ಕೊಳ್ಳಿ, ನೀವು ಬೇರೆ ಜನರಿಗೆ ಇನ್ಫ್ಲುಯೆನ್ಸ್ ಮಾಡಕ್ ಹೋಗ್ಬೇಡಿ ರಾಜಕೀಯವಾಗಿ. Because ನಿಮಗೆ ಗುರ್ತಿದೆ ಎಷ್ಟು ಮಟ್ಟಿಗೆ ನೀವು ರಾಜಕೀಯವಾಗಿ ನೀವು ಭಾಗವಹಿಸ್ಕೊಳ್ತೀರಿ. ಯಾವುದೋ ಒಂದು ಪಾರ್ಟಿ ಕಾಂಗ್ರೆಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, JDS ಆಗಿರ್ಲಿ, ಜೆಂಡಾ ಹಿಡಿದು ಅವ್ರ ಪರವಾಗಿ ವಿರುದ್ಧವಾಗಿ ಮಾತನಾಡ್ತಕ್ಕಂಥ ಅವಶ್ಯಕತೆ ತಮಗಿಲ್ಲ. ನೀವೇನು ಮಾಡಿದ್ರು ಏನಾಗದೆ ಹಾಗೆ ಆಗ್ತತೆ. ಆದ್ರೆ ಏನ್ ಮಾಡ್ಬೇಕು ಅದನ್ನ ನಿಮ್ಮ ಯುವ ಜನತೆ, ನಮ್ಮ ಮುಂದೆ ಬರ್ತಕ್ಕಂಥ ಭವಿಷ್ಯದ ಮಕ್ಕಳು ನಿಮ್ಮ ಶಾಲೆಗೆ ಕಟ್ಟಡಗಳಿಗೆ ಏನು ಬರ್ತಾರೆ ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಜಾಸ್ತಿ ಇರ್ಲಿ. ಮಾರ್ಕ್ಸ್ ಕಮ್ಮಿ ಜಾಸ್ತಿ ಆಗಿರ್ಲಿ, ಮಾರಲಿಟಿ ಇಲ್ಲ, ಆಟಿಟ್ಯೂಡ್ ಇಲ್ಲ, ಗ್ರಾಟಿಟ್ಯೂಡ್ ಇಲ್ಲ, ಈ ತರ ಜನರೇಷನ್ನ ಈ ತರದ ಸೊಸೈಟಿನ ನಾವು ಬೆಳೆಸಿದ್ರೆ ಅವನು ಏನು 100ಗೆ 100 ಮಾರ್ಕ್ಸ್ ತಗೊಂಡ್ರೇನು, ಅದು 100ಕ್ಕೆ 100 ಮ್ಯಾಥಮೆಟಿಕ್ಸ್ ತಗೊಂಡ್ರೇನು, ಅದೇನು ಬಹಳ ದೊಡ್ಡ ಪರಿಣಾಮ ಆಗೋದಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಇವತ್ತು ಸೊಸೈಟಿ ಬಿಲ್ಡಿಂಗ್ ಅಂತ ನಾವೇನ್ ಹೇಳ್ತೀವಿ, ನಮ್ಮ ಸ್ಕೂಲಲ್ಲಿ ಮಾರಲ್ ಸೈನ್ಸ್ ಅಂತ ಕಳಿಸ್ತಾ ಇದ್ರು. My teacher was Lourdu Mary miss ಅಂತ ನಾವು ಇನ್ನ ನೆನಪಿದ್ದಾಳೆ. ನಾನು ಇವತ್ತು ಎಲ್ಲೇ ಒಂದ್ ಸಂದರ್ಭದಲ್ಲಿ ಹೋದ್ರೆ ಯಾರೇ ಸೀನಿಯರ್ಸ್ ಬಂದ್ರೆ ಸೀಟ್ ಬಿಟ್ಟು ಕೊಡ್ತಕ್ಕಂತ ಆ ಟ್ರೈನಿಂಗು, ಆ ಮೈಂಡ್ she taught me. ಯಾವ್ದೇ ಒಬ್ಬ ಹೆಣ್ಮಗಳು ಪ್ರೆಗ್ನೆಂಟ್ ಬಂದ್ರೆ ಆಕೆ ಜಾಗ ಬಿಟ್ಟು ಕೊಡ್ಬೇಕು, ಯಾವ್ದೇ ಸೀನಿಯರ್ ಸಿಟಿಸನ್ಸ್ ಬಂದ್ರೆ ಹೆಂಗ್ ಬಿಹೇವ್ ಮಾಡ್ಬೇಕಂತಕ್ಕಂಥದ್ದು small small things which she taught me even in my life till today. ನಾನು ಚಾಚು ತಪ್ಪದೆ ಅದು ಪ್ರಾಮಾಣಿಕವಾಗಿ ನನ್ನ ನಿಜ ಜೀವಿತದಲ್ಲಿ ಆಚರಣೆ ಕೂಡ ಮಾಡ್ತೇನೆ, ಅದೇ ರೀತಿಯಾಗಿ ನೀವು ಬದುಕ್ತಾ ಇದ್ದೀನಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅದಕ್ಕಾಗಿ ನೀವು ನಮ್ಮ ಯುವ ಪೀಳಿಗೆಗಳಿಗೆ ನೀವೇನು ಛಾಪನ್ನು ಮೂಡಿಸ್ತೀರಿ, ನೀವೇನು ಮೋಟಿವೇಟ್ ಮಾಡ್ತೀರಿ, ನೀವೇನು ಅವ್ರನ್ನ ಎಜುಕೇಟ್ ಮಾಡ್ತೀರಿ, ಅವರು ಸಮಾಜಕ್ಕೆ ಒಂದು ದೊಡ್ಡ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರ ಮೇಲೆ ಪರಿಣಾಮ ಬೀಳುತ್ತದೆ. ಹಂಗಾಗಿ ದಯಮಾಡಿ ನಾನೇ ನಿಮಗೆ ಇಲ್ಲಿ ಬಂದು ಪ್ರೀಚ್ ಮಾಡ್ತಕ್ಕಂಥದ್ದು, ಎಜುಕೇಟ್ ಮಾಡ್ತಕ್ಕಂಥದ್ದೇನಿಲ್ಲ. ನಾನು ಈ ವ್ಯವಸ್ಥೆಯಲ್ಲಿದ್ದೀನಿ. ಬಹಳಷ್ಟು ಕಳೆದ 5-6 ವರ್ಷಗಳಿಂದ ನನಗೆ ನೆಗೆಟಿವ್ ಆಟಿಟ್ಯೂಡ್, ನೆಗೆಟಿವ್ ವಿಚಾರಗಳು ಬಹಳ ಬರ್ತಾ ಇದೆ. ಸಮ್ವೇರ್ I feeling ಈ ಮುಂದೆ ಇರ್ತಕ್ಕಂಥ ಈ ಜನತೆಗೆ, ಯುವ ಜನತೆಗೆ ಈ ದೇಶ, ಈ ರಾಜ್ಯ ಜಸ್ಟಿಸ್ ಕೊಡ್ಲಿಕ್ಕೆ ಆಗುತ್ತಾ? ಇವತ್ತು ನಿಮಗೆ ಉದಾಹರಣೆ ಕೊಡ್ತೀನಿ. 10 ಲಕ್ಷ ಮಕ್ಕಳು ಇವತ್ತು SSLC ಅಲ್ಲಿ ಓದ್ತಾ ಇದ್ದಾರೆ. ಬರೀ ಗೌರ್ಮೆಂಟ್ ಶಾಲೆ ಏನಮ್ಮ ಇದು, ಕರೆಕ್ಟ್ ಏನಮ್ಮ?
ಆಲ್ ಬರೀ ಗೌರ್ಮೆಂಟ್ ಶಾಲೆ ಇದೆ. ಎಲ್ಲಾ ಶಾಲೆಗಳು ಕರ್ನಾಟಕದಲ್ಲಿ ಸೇರಿದ್ರೆ 10 ಲಕ್ಷ ಮಕ್ಕಳು ಓದ್ತಾ ಇದ್ದಾರೆ. ಹೈಯರ್ ಎಜುಕೇಶನ್ ಹೋಗ್ತಾ ಹೋಗ್ತಾ 3 ಲಕ್ಷ ಮಕ್ಕಳು ಮೇಲೆ ಹೋಗ್ತಾರೆ. 10 ಲಕ್ಷ ಮಕ್ಕಳಲ್ಲಿ ಬಿಲೋ 10 ಸ್ಟ್ಯಾಂಡರ್ಡ್, ಅಂದ್ರೆ ಆಫ್ಟರ್ 10 ಸ್ಟ್ಯಾಂಡರ್ಡ್ 5 ಲಕ್ಷ ಮಕ್ಕಳು ಡ್ರಾಪ್ ಔಟ್ ಆಗ್ತಾ ಇದ್ದಾರೆ. ಇದು ಸ್ಟ್ಯಾಟಿಸ್ಟಿಕ್ಸ್. ಈ 5 ಲಕ್ಷ ಮಕ್ಕಳಿಗೆ, ಹೈಯರ್ ಎಜುಕೇಶನ್ ಹೋಗಿರ್ತಕ್ಕಂಥ ಮಕ್ಕಳಿಗೆ how do we build? It's a big challenging time. ನಾನು ಅದ್ರ ಬಗ್ಗೆ ಇವತ್ತು ಜಾಸ್ತಿ ಮಾತನಾಡಕ್ ಹೋಗುದಿಲ್ಲ. ಆದ್ರೆ ಒಂದು ಮಾತ್ರ ಹೇಳಿಕ್ಕೆ ಇಚ್ಛೆ ಬಯಸ್ತೀನಿ. ಎಷ್ಟೇ ಕಷ್ಟ ಇರಲಿ, ಒಂದು ಸೊಸೈಟಿನಲ್ಲಿ ಮೋಟಿವೇಶನ್ ಇರಬೇಕು, ಒಂದು ಸೊಸೈಟಿಗೆ ಗುರಿ ಇರಬೇಕು. ಆ ಯುವ ಜನತೆಗೆ ಬಂದು ಮುಂದೆ ಬರ್ತಕ್ಕಂಥ ಸೊಸೈಟಿಗೆ, ಮಕ್ಕಳಿಗೆ ತಾವು ಆ ವಿಷನು, ಆ ಗುರಿ, ಆ ಆಟಿಟ್ಯೂಡ್ನ ತಾವು ಕಲಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಪುನಃ ಮತ್ತೊಮ್ಮೆ ನನಗೆ ಕರೆಸಿ, ಇವತ್ತು ಮತ್ತೆ ಜಿಲ್ಲೆಯಲ್ಲಿ ಕಾರ್ಯಕ್ರಮದ ಅಲ್ಲಿನೂ ಹೋಗ್ಬೇಕು, ನನಗೆ ಕರೆಸಿ ಅತ್ಯಂತ ಗೌರವಪೂರ್ವಕವಾಗಿ ನನಗೆ ಸನ್ಮಾನ ಮಾಡಿ ನನಗೆ ಇಲ್ಲಿ ಮಾತನಾಡ್ಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ರೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಹೇಳ್ತಕ್ಕಂಥದ್ದಿಷ್ಟೇ: we all are temporary, we are not going to be permanent. Please be close to your conscience. ಬಸವಣ್ಣರು ಅದನ್ನೇ ಹೇಳಿರ್ತಕ್ಕಂಥದ್ದು, ತನ್ನ ತಾನು ಅರಿತೊಡೆ ತಾನೇ ದೇವರು ಅಂತ ಹೇಳಿದ್ದಾರೆ. ನಿಮ್ಮೆಷ್ಟಿಗೆ ನೀವು ಅರ್ಥ ಮಾಡ್ಕೊಂಡು ದಯಮಾಡಿ ಪರಿವರ್ತನೆ ನಮ್ಮಲ್ಲಿರಲಿ. If at all we want to make a change in the world, first we need to look at our self to make a change. So please, change begins from me and as well as from you all ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಚೇಂಜ್ ಅನ್ನ ಬಯಸ್ಬೇಕು. ಚೇಂಜ್ ಅನ್ನ ಕಾಣ್ಬೇಕಾಗಿದ್ರೆ ನಾವು ಚೇಂಜ್ ಆದ್ರೆ ಮಾತ್ರ ನಾವು ಚೇಂಜ್ ಅನ್ನ ಬಯಸ್ಬೋದು, ಚೇಂಜ್ ಅನ್ನ ಕಾಣಬಹುದು ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಹಂಗಾಗಿ ದಯಮಾಡಿ, there is no too late for a good deed. ಯಾವುದೇ ಒಳ್ಳೆಯ ಕಾರ್ಯಕ್ಕೆ ಅದು ಲೇಟ್ ಅಲ್ಲ. ಇನ್ನು ಮುಂದೆ ನಾವು ನಮ್ಮ ವ್ಯವಸ್ಥೆಯಲ್ಲಿ ಬದಲಾವಣೆಯನ್ನ ಕಾಣಬೇಕಾಗಿದ್ರೆ ನಾವು ಬದಲಾವಣೆಯನ್ನ ಕಾಣೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ಯುವ ಪೀಳಿಗೆಗೆ, ಮಕ್ಕಳಿಗೆ ತಾವು ಆಶಾದೀಪ ಆಗ್ಬೇಕು, ನೀವು ದಾರಿ ದೀಪನೂ ಆಗ್ಬೇಕು, ಅವರಿಗೆ ಮೋಟಿವೇಟರ್ ಆಗ್ಬೇಕು, ಗೈಡ್ ಆಗ್ಬೇಕು, ಫಿಲಾಸಫರ್ ಆಗ್ಬೇಕು, ಟೀಚರು ಆಗ್ಬೇಕಂತ ಈ ಸಂದರ್ಭದಲ್ಲಿ ಹೇಳಿ, ಈ ಉತ್ತಮ ಭವಿಷ್ಯದ ಈ ದೇಶಕ್ಕೆ ತಾವು ಕಾರಣೀಭೂತರು ಆಗ್ಬೇಕು, ಆಗ್ತೀರಂತ ಆ ಒಂದು ನಂಬಿಕೆಯನ್ನು ಇಟ್ಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.